ಸೀದಾ ಹಾಕೋ, ಎದ್ ನಿಂದ್ರ. ಹ್ಮ್, ನಡಿ ಅಲ್ಲಿ ಗಿಡ ತಕೊಂಬ ನಡಿ. ನೋಡ್ರಿ, ನಾನೀಗ ಲೋಗ ಎಂಡ್ ಮಾಡತ್ತೀನಿ. ನಮ್ಮ ಮನೆಯವರಿಗೆ ಆತ ರೇಷನ್ ತಂಬ ಅಂತ ಹೇಳಿದ್ನಿ. ಅಬ್ಬಾ ಬಾಬಾ, ಅವ್ರಲಾರ್ದಷ್ಟು ರೇಷನ್ ತೊಗೊಂಬಂದಾರೆ. ತಂದಿ.
पैसा नहीं। डांस ಅವನಿ ಡ್ಯಾನ್ಸ್ ಕರೋ. ಡಿಕ್ ಡಿಕ್ ಡಿಕ್. ನಾ ಡ್ರೈವರ್, ನಾ ಡ್ರೈವರ ಎಕ್ಕಿ.
ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೆಂಗದ್ದೀರಿ? ನಾವು ಆರಾಮದೀವಿ ನೋಡ್ರಿ. ನೀವು ಕೂಡ ಆರಾಮದೀರಿ ಅನ್ಕೊಂಡು ಲೋಗ ಸ್ಟಾರ್ಟ್ ಮಾಡಕತ್ತೀನಿ. ಟೈಮ್ ಇವಾಗ ಹ್ಮ್ ಹನ್ನೆರಡು ಗಂಟೆ ಆಗೈತ್ರಿ. ಬಟ್ಟಿ ಜಳಕ ಆ, ಎಲ್ಲ ಆಗೈತಿ. ಓಮ ಟಿವಿ ಹಚ್ಲ್ಯಾ? ಗೊಂಬೆ ಕೊಡ್ಲ್ಯಾ? ಕೆ- ಚಿಂಟು ಬೇಕಾ? ಏನ್ ಬೇಕು? ಬಟ್ಟಿ ಕೂಡ ಆ, ಒಣಾಕಿ ಬಂದೀನ್ರಿ. ಹಾಲಿನ ಪ್ಯಾಕೆಟ್ ತರ್ಬೇಕ್ರಿ. ಮಧ್ಯಾಹ್ನ ಇವ್ರಿಗೆ ಅನ್ನ ಹಾಲು ಉಣ್ಸಾಕ್ ಬರತ್ತ ಅಂತೇಳಿ. ಹಾಲು ಕಲಾಸ್ ಆಗ್ಯಾವು. ವಾ, ಫ್ಯಾನ್ ಬಂದ್ ಮಾಡೀನಿ, ಶಿಕ್ಕಿ ಶಿಕ್ಕಿ ಆಗಕತ್ತೈತಿ. ರಚಿತಾ ಮತ್ತು ಉಳ್ಳಾಗಡ್ಡಿ ತರಕ್ ನಾ ಒಕ್ಕಿನ ಅಂತಂದಲ್ಲ, ಆಕಿನ ಕೈಗ ಕೊಟ್ಟಿನ್ರಿ ಹಾಲು ತೊಂಬೋಗ್ ಅಂತ ಹೇಳ್ಕಿಸಿ. ಅನ್ನಕ್ಕೆ ಇಟ್ಟೀನಿ, ಟೈಮ್ ಆಗುತ್ತೆ ಅವ್ರಿಗೆ ಉಣಿಸ್ಬೇಕು ಅಂತೇಳಿ. ಅನ್ನ ಸಿಟಿ ಹೊಡ್ಯಾತೈತಿ. ಬರ್ರಿ, ಹಂಗ ಪಲ್ಯ ಮಾಡ್ಬೇಕು ಅನ್ಕೊಂಡೀನಿ. ಆ, ಪಲ್ಯ ಮತ್ತು ಸಾರು ಇದೆಲ್ಲ ಅವ್ರು ಸಂಜೆ ಅನ್ನೋಷ್ಟೊತ್ತಿಗೆ ನಾ ಮಾಡ್ಕೊಂಡೆ ಅಂತಂದ್ರೆ ನನಗೆ ಮತ್ತೆ ಸಂಜೆಗೆ ಬರೀ ರೊಟ್ಟಿ ಮಾಡೋದಿರ್ತೈತಿ. ಬರೀ ಅಂದ್ರೂ ರೀ ಬಂದ್ಬಿಟ್ಟೆನೆ ಏಳು ಒಂದು ಹದ್ ಏಳು ಹತ್ತು ಹದಿನೈದು ನಿಮಿಷ ಹದಿನೈದಕ್ಕೆ ಬರ್ತಾರ. ಅವ್ರು ಬಂದು ಅವ್ರ ಬಟ್ಟೆ ಕಳ್ದು ಒಂದ್ ಸ್ವಲ್ಪ ಹುಡುಗರು ಕೂಡ ಕುಂದ್ರಷ್ಟೊತ್ತಿಗೆನೆ, ನಾನು ಒಂದ್ ಸ್ವಲ್ಪ ಅವ್ರ ಜೊತೆ ಕುಂದ್ರಷ್ಟೊತ್ತಿಗೆನೆ ಏಳುವರೆ ಆಗ್ತೈತಿ. ಅವಾಗ ನಾ ರೊಟ್ಟಿ ಚ ನೋಡ್ತೀರಿ ಎಷ್ಟೋ ದಿನ ವಿಡಿಯೋದೊಳಗ. ಅವಾಗ ನಾನೇನಾದ್ರೂ ರೊಟ್ಟಿ ಮಾಡಕ್ ಸ್ಟಾರ್ಟ್ ಮಾಡಿದ್ನಪ್ಪ ಅಂತಂದ್ರ ಅವ್ರಿಗೆ ಉಣಿಸಿ ಅದು ಇದು ಮಾಡಕ್ಕೆ ಟೈಮ್ ಆಗುತ್ತಾ. ಇದೆಲ್ಲ ಮಾಡೋ ಟೈಮ್ ಸಿಗತ್ತೆ ನನಗೆ. ಮತ್ತೆ ಸಾರು ಗೀರು ಅದೆಲ್ಲ, ಅನ್ನ ಸಾರಂತೂ ಮಧ್ಯಾಹ್ನ ನಮಗೂ ಬೇಕೇ ಬೇಕಾಗುತ್ತಾ. ಬದ್ನಿಕಾಯಿ ಅದಾವ್ರಿ, ಒಂದಿಷ್ಟು ಎಣ್ಗಾಯಿ ಮಾಡ್ಬೇಕಂತೇಳಿ ಅನ್ಕೊಂಡಿನಿ. ಒಂದು ಐದು ಮಾಡ್ತೀನಿ ರೀ. ಪಾವು ಕಿಲೋ ತಂದಾರ ಏನು ಅರ್ಧ ಕಿಲೋ ತಂದಾರ ಗೊತ್ತಿಲ್ಲ. ಒಂದು ಒಂಬತ್ತು ಬಂದವ್ರಿ. ಇವತ್ತೈದು ಮಾಡ್ತೀನಿ, ಇನ್ನೊಂದಿನ ನಾಲ್ಕು ಮಾಡಿದ್ರ ಅನ್ಕೊಂಡು ಸುಮ್ ಬಿಟ್ಟಿನಿ ನೋಡ್ರಿ. ಒಂದು ಗಿಡ ತಂದು ಹಚ್ಚಿರೋ ನಮ್ಮ ಮನೆಯವರು. ಆ ಗಿಡದೊಳಗೆ ಹೂ ಬಿಟ್ಟೈತಿ, ಯಾವ ಥರ ಹೂ ಅಂತೇಳಿ ನಾನು ನಿಮ್ಗೆ ತೋರಿಸ್ತೀನಂತ. ಸಿಟಿ ಬಂದ್ ಮಾಡಿ ಹೋಗುಣ್ರಿ, ಇರ್ಲಿಕ್ಕೆ ನಾ ಬರೋಲ್ತಿಗೆ ಅನ್ನ ಒತ್ತಿ ಹೋಗುತ್ತಾ. ಇನ್ನೊಂದು ಸಿಟಿ ಆದ್ರೆ ಬಂದ್ ಮಾಡಬೇಕು. ಮತ್ತೆ ಇನ್ನೊಂದು ಸಿಟಿಗೆ ನಾನು ಅಲ್ಲಿಂದ ಇಲ್ಲಿಗೆ ಬರಕ್ಕೂ ಆಗಂಗಿಲ್ಲ. ಸಿಟಿ ಹೊಡೆದಿಂದೆ ಹೋದ್ರಾಯ್ತು. ಚುಶ್, ಜಲ್ದಿ ಜಲ್ದಿ ಸರಿ ಬರ್ರಿ, ತೋರಿಸ್ತೀನಂತ ನಿಮಗೆ. ಹೂವು ಆಗೈತಿ, ನೋಡಕ್ ಹೋಗುನಾ? ಇನ್ನು ಬಾ, ಹೋಗ್ ಬಾ. ಚಲೋ ಚಪ್ಪಲ್ ಹಾಕೋ, ನನ್ನ ಚಪ್ಪಲ್ ಹಾಕೋ ನೀನು. ಹ್ಞೂ ಹಾಕೋ, ಹ್ಞೂ ಹಾಕೋ. ಆಚಿ ಕಾಲಪ್ಪಾಜಿ, ಇಲ್ಲಿ ನೋಡಿ ಇಲ್ಲಿ. ಹ್ಞೂ ಹಾಕು, ಕರೆಕ್ಟಾಗಿ ಹಾಕು, ಕರೆಕ್ಟ್ ಹಾಕು. ನೀನ ಕಾಲೆತ್ತಿಡ್ಬೇಕು, ಬಳಸರಲ್ಲವು. ಸೀದಾ ಹಾಕೋ, ಎದ್ ನಿಂದ್ರ. ಹ್ಞೂ ನಡಿ, ಅಲ್ಲಿ ಗಿಡ ತಕೊಂಬ ನಡಿ.
ಹಾಕೊಳ್ಳಿಲ್ಲ, ಕೈ ಹಿಡ್ಕೊಂಬರ್ತೀಯನ? ಶೀ ಐತಿ ಇಲ್ಲಿ, ಹಂಗೆ ಬರಬೇಡ. ಹ್ಮ್ ಇಲ್ಲಿ ನೋಡ್ರಿ, ಏನೋ ಅಂತಾರಲ್ಲ ಇದಕ್ಕೆ, ಮನಿ ಪ್ಲ್ಯಾಂಟ್. ಕನ್ನಡದಾಗ ಏನಂತಾರೋ ಗೊತ್ತಿಲ್ಲ, ನಮ್ಮ ಕಡೆ ಅಮೃತ ಬಳ್ಳಿ ಅಂತಾರ, ಅದು ಬೇರೆ ಇರ್ತೈತಿ, ಇದು ಬೇರೆ ಐತಿ. ಇಲ್ಲಿ ಏನೇನು ಆಗ್ಯಾವ ನೋಡಿ. ವಾ, ಮಿನಿ ಸ್ಟ್ರಾಬೆರಿ ಆಗೈತಲ್ಲ. ಹ್ಞೂ ಎಷ್ಟು ದಿನ ಆತ್ರಿ ಈ ಕಡೆ ಗಿಡದ ಕಡೆ ಬಂದೇ ಇಲ್ಲ ನಾನು. ಸಿರಿ ಕಾಯಿ ತಿಂತಿ? ಫುಲ್ಲು ಹಣ್ಣಾಗೈತ್ರಿ ಇದು. ಒಂಚೂರು ಜಲ್ದಿ ನೋಡಿದ್ವಿ ಅಂದ್ರೆ ಚಂದ ಅನಿಸ್ತಿತ್ತು. ತಿನ್ನಲ್ಲ ನೀನು, ಹುಳಿ ಹುಳಿ ಇರುತ್ತೆ. ಕಿವಿ ಹಣ್ಣು ತಿಂತೀಯಲ್ಲ, ಫ್ರೂಟ್ ಫ್ರೂಟ್ ತಿಂತೀಯಲ್ಲ? ಎಸ್, ಚಂದ ಐತಿಲ್ಲ, ತಿನ್. ಚೀ. ಹ್ಮ್ ಇಲ್ಲ ನೋಡ್ರಿ, ಈ ತರ ಹೂವು ಆಗೈತಿದ. ಅಲ್ಲೇ ನಿಂದ್ರ ಶ್ರೀ, ಬರ್ಬೇಡಿ ಈ ಕಡೆ. ಇದು ಒಂಥರ ಮಗ್ಗಿನೇ ನೋಡ್ರಿ, ಇದು ಹೂ ಆಗಂಗಿಲ್ಲ, ಇದು ಇಷ್ಟೇ. ನಿನ್ನೆ ಅಳ್ಳಿದ್ದಿದ್ದು ಇವತ್ತ ಹಿಂಗ್ ಕಾಣತೈತಿ. ಇದು ನೋಡ್ರಿ, ಇದೆಷ್ಟ್ ಕಾಣತೈತಲ್ರಿ, ಇಷ್ಟೇ ರೀ ಹೂವು ಇದು. ದಾಸವಾಳದ ಗತೆನೆ ಮೊಗ್ಗಿ ಗಿಡನೂ ಹಂಗೆ ಬರುತ್ತ. ಶ್ರೀ ಬರ್ಬೇಡ, ಶ್ರೀ ಶೀ ಅದಾವಲ್ಲಿ. ಹಿಂಗೆ ಇಲ್ಲೊಂದ್ ಸಣ್ಣ ಮಗ್ಗೈತಿ ನೋಡ್ರಿ, ಇಷ್ಟೇ ರೀ ಇದು, ಅಳ್ಳಂಗಿಲ್ಲ ಹೂವು. ಗಿಡದ ಕಡೆ ಗಮನನೇ ಕೊಟ್ಟಿಲ್ರಿ ಭಾಳ ದಿನ ಆಯ್ತು. ಓ ಅಪ್ಪಾಜಿ. ಹ್ಮ್ ಹ್ಮ್ ಹರ್ಕೊಳ್ಳೆ ಹೂವ. ಅಳ್ಳಿದ್ರ ಚಂದ ಅನ್ಸತ್ರಿ, ಇದು ಅಳ್ಳಂಗಿಲ್ಲ. ಏನ I love you ಹೂವ ಕೊಟ್ರೆ I love you ಅಂತನ್ರಿ ನನ್ನ ಮಗ. ಇದು ಯಾವ ಗಿಡ? ನಮ್ಮ ಪಪ್ಪಾಯಿ ಗಿಡ ಏನ್ ಯಾವ ಗಿಡ ಐತ್ರಿ ಅಪ್ಪ ಇದು? ಓ, ಇದಕ್ಕೂ ಮಗ್ಗಿ ಆಗ್ಯಾವು, ಹೂವು ಆಗ್ಯಾವು. ಹ್ಮ್ ಎಲ್ಲಿ ತಿನ್ನಕತ್ತ್ಯಾ? ತಾಜಾ ತಾಜಾ ತೊಳಿಬೇಕು ಮಾರಾಯ. ಹ್ಮ್ ಬಾ ಒಂಬಾ ಅಪ್ಪಾಜಿ. ಸರಿ, ಪಲಾವ್ ಎಲ್ಲಿ ನೋಡ್ರಿ ನಂದು ಎಷ್ಟೈತಿ ಎಲ್ಲ ಹರಿದು. ಯಾವ ಗಿಡ ಅಂತ ಗೊತ್ತಾಗೋಲ್ರಿ, ಇದು ಪಪ್ಪಾಯಿ ಗಿಡನೇ ಅಂತ ಅನ್ಸುತ್ತೆ. ಇಷ್ಟು ಜಲ್ದಿನೇ ಮಗ್ಗಿ ಹೂವ ನೋಡ್ರಿ, ಸಾಂದೈತಿ ಎಲ್ಲ ಕುಡಿಯಟೈತಿ ಗಿಡ ಇಟೈತಿ. ಎಷ್ಟು ಚಂದ ಕಾಣತೈತ್ರಿ ಹೂವ. ಹ್ಮ್ ನಾವು ಅಕ್ಕಿ ನೋಡಪ್ಪ ಶ್ರೀ, ನೀ ಏನಾರು ಮಾಡು. ಹ್ಞೂ ಬಾ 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 ಶ್ರೀ ಬಾ. ನಮ್ಮ ಶ್ರೀ ನೋಡ್ರಿ ಚಪ್ಪಲಿ ಇಲ್ಲ ಏನಿಲ್ಲ, ಹೆಂಗೆ ಒಡ್ಡಾಡತ್ತಾನ. ಕರ್ಕೊಂಬರ್ತೀನಿ ತಡ್ರಿಪ್ಪ. ಚಪ್ಪಲ್ ಇರ್ಲಾರ್ದ ಬರಬಾರ್ದು. ಓಂಕಾರ ಅವನೀರ್ ಮನೆ ಅದ ನೋಡು. ಇವಾಗ ಬಾಕ್ಲ ತೆಗಿಯಲ್ರಿ ಅವ್ರು. ಇವ ಭಾಳ ಕಿಡಿಗೇಡಿ ಮಾಡ್ತಾನಂತೇಳಿ ಬಗ್ಗೆ ನೋಡ್ತಾನೆ, ಕಿಂಡ ಕಿಂಡಾಗೇಶ್ ಬಗ್ಗೆ ನೋಡ್ತಾನೆ ರೀ. ನಾನು ಅವ್ರು ಬರಲ್ತಿಗೆ ಪಲ್ಯ ಮಾಡಿ ಕಡೆಗೆ ಹಾಕಿನ ಬರ್ರಿ. ಏ ಟಾಟಾ ಕರ ಟಾಟಾ ಕರ, ಜಲ್ದಿ ಜಲ್ದಿ.
कर बाय कर बाय कर।
ಅವನಿ ಬಾಯ್ ಕರ್.
इंदिरा लग रहा है ना, इंदिरा में खड़ी हो।
उधर है वो, बहुत आगे गया वो, कोई सिखा रहा लगता है ना।
शायद ये नया नया क्यों ए वही बोल रहे हैं ना, आज बहुत निकल रहा है करके।
हाँ इधर ही इधर ही घूम रहे। कौन बोल रहा है?
मैं वही बोली ना, कितना
हाँ वही ना, कोई सिखा रहा है अभी।
नया नया होगा वो। ये गाड़ी आ रही है साइड में, आओ ना, side side side.
Side आ जाओ, साइड आ जाओ, साइड आ जाओ, आ जाओ साइड में। किधर
प्रीति
किधर, इधर आ जाओ, इधर आ जाओ।
प्रीति का
हाँ किधर है?
वो बोल रहा है ना प्रीति घर, प्रीति के घर में आ बोल रहा है ना।
कौन बोला? अवनी?
ऐश्री
हाँ हाँ, आ जाओ वापस आ जाओ, भाग के आ जाओ। अवनी वापस आ जाओ। श्री, ए श्री आ जाओ वापस आ जाओ जल्दी। कौन फर्स्ट आएगा देखो इधर।
अनु
One two three, run run run. Yes.
दोनों बड़ा ना,
One two three, run run run. ये या वो उधर ही हंस रहे हैं।
वो हंस रहे, वो हंसने में बिजी है। ए ए ए टल्लू टल्लू मोलू टल्लू मोलू टल्लू मोलू, खाना नहीं खाया, so सो के उठी ना, खाना नहीं खाए, खाना नहीं खाई, सो के उठी ना, सुबह दो पे खाया, दूध पिया मैंने।
थक गई वो, थक गई, गाड़ी डाउन हुआ उसका। One two three ready, run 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 run. उसके गाड़ी डाउन हुआ अभी। हम्म नहीं बहुत बहुत घुमा ना वो, उसको थक गया। हमारा श्री का थक गया, नहीं होएगा वो। कितना भी घूमने दो, खाना खाने दो नहीं खाने दो, फर्क नहीं होएगा उसको।
अनु साइड बोला, अनु साइड गाड़ी के अंदर घुसा दिया।
प्लेन आया देखो, हाय कर हाय कर, प्लेन आया देखो उधर ऊपर। Hi how are you, I love you बोल, I love you. Shri side, हमारा श्री I love you जल्दी बोलता है रहता है ना।
मैं बोला सीधा क्यों नहीं गया, उल्टा क्यों भाग रहा है?
हाँ नहीं तू भी चढ़ेगी जाएगा।
ऐ, मैं कह रहा सीधा क्यों नहीं जा रहा, उल्टा क्यों भाग रहा है?
ಹಾಯ್ ಫ್ರೆಂಡ್ಸ್, ಬರ್ರಿ. ನಾನು ಚಾ ನೋಡ್ರಿ, ನಾನು ಹೋಗೋ ಟೈಮ್ದಾಗ ಚಹಾ ಕುಡ್ದೆ ಹೊರಗೆ ಹೋಗಿದ್ನಿ. ಒಂಚೂರು ಚಹಾ ಜಾಸ್ತಿ ಆಗಿತ್ತು. ಬಂದಿಂದ ನಾನಾರ ಕುಡಿದ್ರಂತ ಇವ್ರಿಗಾರ ಕೊಟ್ರ ಅನ್ಕೊಂಡಿದ್ನಿ. ಸಮೋಸ ತಂದಾರಿ, ನಂಗೆ ಭಾಳ ಇಷ್ಟ ಸಮೋಸ. ಈ ಸಮೋಸ ಅಂತೂ ನನಗೆ ಭಾಳ ಅಂದ್ರೆ ಭಾಳ ಇಷ್ಟ. ಇವೊಂಥರ ಡಿಫ್ರೆಂಟ್ ಅದಾವ್ರಿ ಎಲ್ಲ ಸಮೋಸಕ್ಕಿನ್ನ. ತೆಳ್ಳ ದೊಡ್ಡ ದೊಡ್ಡದಿರ್ತೈತಿ, ಭಾಳ ಸ್ವಲ್ಪ ನೋಡಕ್ ತೆಳ್ಳಗ ಕರುಮ್ ಕುರುಮು. ಇಲ್ಲೆಲ್ಲ ಇದು ಬರೇ ಹಿಟ್ಟಿಟ್ಟಿರಲ್ರಿ, ಬಾಜಿ ಚಂದ ತುಂಬಿರ್ತಾರ. ಅದ್ರೊಳಗ ಟೇಸ್ಟ್ ಕೂಡ ಮಸ್ತ್ ಮಾಡಿರ್ತಾರ. ಯಾಕೋ ಅಂಗಡಿ ಬಂದ್ ಮಾಡಿದ್ರು ಅವ್ರು, ಇಷ್ಟ್ ದಿನ ಬಂದಾಗಿನ ಸುಟ್ಟು ಸಿಕ್ಕಿದ್ದಿಲ್ಲ, ಇವತ್ತು ತಗೊಂಬಂದಾರ. ಈ ಚಾನ ಅವ್ರಿಗೆ ಕೊಟ್ಟಿಲ್ರಿ, ನಾನೇ ಕುಡಿಯಕತ್ತೀನಿ, ಬರ್ರಿ. ಹ್ಮ್
ನೋಡ್ರಿ, ಕೆಲಸ ಮಾಡಿ ದನ ನಾ ಬಂದೀನಿ, ಆಕೆ ಆರಾಮ್ ಕುಂತ್ ಸಮೋಸ ಚಾ ಕುಡಿಯಾಕತ್ತಾಳ. ಬಂದಾಗ ನಾನು ಕೊಡ್ಬೇಕಿಲ್ಲ ಆ್ಯಕ್ಚುಲಿ. ಹಾಂ.
ಇಷ್ಟೊತ್ತಿನ ಇಷ್ಟೊತ್ತಿಗ ವಿಡಿಯೋ ನೋಡಿರಲ್ರಿ.
ಹ್ಞೂ
ಇದ್ರಕಿನ್ನ ಮುಂಚೆ ನಾ ರೋಡ್ನಾಗ ಎಷ್ಟು ವಿಡಿಯೋ ಮಾಡೀನ, ಒಂದ್ ಆರೂವರೆಗೆ ಹೊರಗೆ ಬಿದ್ದಿನ್ರಿ, ತಿರುಗಿ ಏಳುವರೆಗೆ ಹಾಕೊಂಡೈತಿ.
ಹ್ಞೂ ಹ್ಞೂ
ಹುಡುಗರು ಹಿಡಿಯೋದೇನ್ ತಟ್ಗಾಗುತ್ತನ್ರಿ, ಗಾಡಿ ಎಷ್ಟ್ ಬರ್ತಾವ. ಈಗ ನಾನು ವಿಡಿಯೋ ಮಾಡಾಕತ್ತಿದ್ನಿ ಅಂತೇಳಿ ಅಕ್ಕಿ ಹಿಡ್ಕೊಂಡಿದ್ದಳ್ರಿ. ಗಾಡಿ ಬರವೇ ಬರವೇ ಆರೂವರೆ ಆತಂದ್ರೆ ಎಲ್ಲಾ ಕೆಲ್ಸದ ಕಂಪ್ನಿಯರ್ ಇರ್ಬೋದು, ಯಾರಾರ ಇರ್ಲಿ, ಬರರೇ ಬರರೇ ಏಳು ಐದು ಏಳು ಹತ್ತು ಆತಂದ್ರೆ ಇವ್ರು ಸಿಪ್ಪೆಡ್ದಾರ ಗಾಡಿ ಲೆಕ್ಕ ಇರ್ಲಾರ್ದಂಗ್ ಬರ್ತಿರ್ತಾವ್ರಿ. ಅಕ್ಕಿನೂ ಹಿಡಿತಾಳ, ನಾನು ಹಿಡಿತೀನಿ ಹುಡುಗರ್ನ. ಅಷ್ಟು ಗದ್ದಲ ರೋಡ್ನ್ಯಾಗ ನಾವು ಬರೀ ಹಿಡಿಬೇಕ್ರಿ ಹುಡುಗರ್ನ. ಓಡಾಡೋದು ಎಷ್ಟಾಗತ್ತೆ, ನನ್ನ ಕೈಯಾಗ ಒಂದ್ ಕೂಸ್ ಇರ್ತೈತಿ, ಅದ್ರೊಳಗ ಮತ್ ನಾವ್ ಓಡಾಡಿ ಹಿಡಿಬೇಕು. ನಾವು ದಣಂಗಿಲ್ರಿ.
ಹ್ಞೂ ಹ್ಞೂ ಓ
ಹ್ಮ್ ಸೂಪರ್ ಆಗ ನೋಡ್ರಿ, ಇಷ್ಟು ಚಂದ ಟೇಸ್ಟ್. ಓಕೆ ರೀ, ಭಾಳ ದಿನ ಸಿಕ್ಕೈತಿ, ಎಂಜಾಯ್ ಮಾಡ್ತೀನಂತ. ಬಾಯ್
ಹಾಯ್, ಬರ್ರಿ ನೋಡ್ರಿ. ಸರ್ ಎಲ್ಲ ಚಹಾ ಕುಡ್ದು ಎಲ್ಲ ಕುಡ್ದು ನಮ್ಗೇನು ಕೊಡಿಲ್ಲ. ಆಗ ನೋಡ್ರಿ, ನಮ್ದು ಸ್ನ್ಯಾಕ್ಸ್ ಏನೈತೆ ನೋಡ್ರಿ ಇಲ್ಲಿ. ಏನೈತೆ ಅಂದ್ರೆ ಬಾದಾಮಿ, ಹುರ್ಕಡ್ಲಿ, ಕಾಜು. ಬರ್ರಿ ತಿನ್ನಂಬರ್ರಿ.
ಫ್ರೆಂಡ್ಸ. ಇಲ್ಲಿ ನೋಡ್ರಿ, ನಾನು ಏನ್ ಮಾಡಕತ್ತೀನಿ ಅಂತಂದ್ರ ರೊಟ್ಟಿ ಲಟ್ಟಿಸಾಕ್ರಿ. ಬೆಲ್ಲುಣಿಗಿದು ನಮ್ಮ ಶ್ರೀ ನಂಗೆ ನೋಡೇ ಇಲ್ಲ, ನಮ್ಮ ಸಿರಿ ಹಾಳೆ ಎಲ್ಲ ತೆಗೆದು ಬಿಟ್ಟಿದ್ದ ಇದನ್ನ. ಹಂಗಾಗಿ ಓಮ ಚಾ
ಕೆಳಗ.
ನಮ್ಮ ಸಿರಿ ಎಲ್ಲ ತೆಗೆದು ಬಿಟ್ಟಿದ್ದಾರ್ರಿ ಹಾಳೆ ಇದನ್ನ. ಮತ್ ಇವತ್ತು ರೊಟ್ಟಿ ಮಾಡಕ್ ನನಗ ಏನೂ ಇದು ಇರ್ಲಾರ್ದಂಗ ಆತು. ನಮ್ಗೆ ಇದು ಹಾಳಿ ಇರ್ಲಿಕ್ಕಂದ್ರ ಈ ಸದ್ದ ಲಟ್ಟಿಸೋದೊಂದು ದೊಡ್ಡ ಇದು ಇದ್ದಂಗ್ರಿ ನನಗೆ. ಈ ಸದ್ದ ಲಟ್ಟಸಕ್ಕೆ ಬರಲ್ಲ ಇರ್ರಿ, ಲಟ್ ಲಟ್ಟುಣ್ಗಿ ಇರ್ಲಿಕ್ಕಂದ್ರ ರೊಟ್ಟಿ ಬಡಿಯಕ್ಕೆ ಬರಲ್ಲ. ಈಗ ಭಾಳ ದಿನ ಆಯ್ತಲ್ಲ ಬಿಟ್ಟು. ಇದನ್ನ ಹಿಂಗ್ ಸುತ್ತಿ ಇದಕ್ಕ ಜಿಗಟ್ ಪಟ್ಟಿ ಹಚ್ತೀನಿ, ರಬ್ಬಲ್ ಹಾಕಿದ್ರ ಬರ್ತೈತಿ ಕಾಯಂಬ್ರಿ. ಇದು ಫಸ್ಟ್ ಫಸ್ಟಿಗೆ ಏನ್ ನಾ ರೊಟ್ಟಿ ಕಲತ್ನಿ ಲಟ್ಟಸೋದು, ಅವಾಗ ಫಸ್ಟ್ ಟೈಮ್ ನಾ ಸುತ್ತಿದ್ದಿಲ್ರಿ, ಇವ್ರು ಶ್ರೀಯರ್ ಪಪ್ಪ ಮಾಡಿ ಕೊಟ್ಟಿದ್ರು. ಇವತ್ತ ನಾ ಮಾಡಾತೀನಿ ನೋಡ್ರಿ.
ಕಲ್ಕೋರಿ ನೀವು. ಈಗಾಗಲೇ ಎಲ್ಲ ಜನರೇಷನ್ ಭಾಳ ಮುಂದೆ ಐತಿ, ಪ್ರತಿಯೊಬ್ರು ರೊಟ್ಟಿ ರೊಟ್ಟಿ ಲಟ್ಟಸತಾರ. ಈಗ ಗೊತ್ತಿರ್ಲಾರ್ದವ್ರು ಮತ್ತ ಹಳಿ ಸುತ್ತಾಕ್ ಬರ್ಲಾರ್ದವ್ರು ನೋಡ್ರಿ, ಈ ತರ ಸುತ್ತುದು. ಜಿಗಟ್ ಪಟ್ಟಿ ಹಚ್ಚಿದ್ರ ಟೆನ್ಷನ್ ಇಲ್ಲ ನೋಡ್ರಿ. ಕಾಯ ಮಾಡ್ಬಿಡ್ತ್ರಿ ಇದು. ಇಷ್ಟ ಮಾಡ್ಬಿಟ್ನೆ ಅಂದ್ರ ಚಿಂತಿರ್ಲಾರ್ದಗದ್ರಿ ಇದು. ಶೀ ಅಲ್ಲಿ ಅವನಿ ಎರ್ತಾಕದನ್ರಿ ನಮ್ ಶ್ರೀ, ಶೀ ಅಂತ ಕರಿತಾಳ್ರಿ ಆಕಿ.
ए ओम ओम श्री किधर है? श्री किधर है? बुलाओ श्री को बुलाओ, बुलाओ। ओम ओम ओए
ಈ ಲಟ್ಟಸು ಸಂಬಂಧ ರೊಟ್ಟಿ ಲೇಟ್ ಆತಿರ್ತದ್ರಿ.
ओमकार ओमकार किधर देख रहा है?
ಇಷ್ಟೊತ್ತಿಗೆ ರೊಟ್ಟಿ ಚಾಲೂ ಮಾಡಿರ್ತಿದ್ನಿ.
श्री किधर है? आया। श्री किधर है? बुलाओ बोल श्री को बुलाओ।
ಏಯ್ ಕರ್ಕೋರ,
ओम इधर इधर।
ಇದಿಷ್ಟು ಐತಲ್ರಿ. ಅಯ್ಯಯ್ಯ ಸರಿ ಅವ ಇದ ಇದಿಷ್ಟು ಮುಂದಿನ ಏನು ಕಚ್ಚಿಕ್ ಪಿಚ್ಚಿ ಚುಂಗಿರುತ್ರಿ. ಇದನ್ನೆಲ್ಲ ಹಿಂಗೆಲ್ಲ ಹಿಂಗೆಲ್ಲ ತಕೊ ಮಧ್ಯಾಹ್ನ ಮಾಡ್ಬೇಕಂದೆ ರೀ ಇದು. ಮಧ್ಯಾಹ್ನನು ಇದಾಗತಿ ಇರುತ್ ಬಿಡ ಅಂತೇಳಿ ನಾನ ಮಾಡ್ಲಿಲ್ಲ. ಇದನ್ ಕೊಡ್ತೀನಿ ತಡ್, ಜಿಗಟ್ ಪಟ್ಟಿ ಕೊಡ್ತೀನಿ ಸರ್ ನಿಮ್ಗೆ. ಎಲ್ಲಿರ್ತದೆ ಜಿಗಟ್ ಪಟ್ಟಿ? ಹ್ಮ್ ಇದನ್ ತಗೋ.
ಕಾತರಿ ಕಾತಿರ್ಬೇಕಾಗ
ಇದು
ನೋಡು ಆಟಿ.
ಏಟದನ ಎಟ್ಟು ಮಣ್ಣದ ನೋಡ್ರಿ.
ओम ओम कैच कैच, जाओ लेके आओ, लेके आओ ग्लास लेके आओ, जाओ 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 ग्लास लेके आओ, जाओ ओम। ಹೌ ಹಾಳಿ ಬಿತ್ತದ, ಹಾಳಿ ಬಿತ್ತಲ್ಲ ಹೂ ಅಂತ ಅದಕ್ಕೆ.
ಹ್ಮ್ ಹ್ಮ್
ಗ್ಲಾಸ್ ಲೇಕೆ ಗ್ಲಾಸ್ ಓಮ್ ಹೇಯ್ ಗ್ಲಾಸ್ ಲೇಕೆ आओ.
ರೆಡಿ ಆತ್ರಿಪ್ಪ ಅಂತೂ ಇಂತೂ ರೊಟ್ಟಿ ಮಾಡೋದು ನಂದು. ಎಲ್ಲಿ ಇವತ್ತು ಕೈಲೇ ಬಡಿಯಾಕತ್ತ ಬಾ ಅಂತ ಮಾಡಿದ್ನಿ.
ಇವ್ರಿಗೆ ಮತ್ತೆ ಹೊಸ್ಕೋಕ್ ಹೋಗಿ ಸ್ವಲ್ಪ ಎಲ್ಲ ಟಮಾಟೆ ಹಣ್ಣು ರಾಗಿ ಅವನ್ನೆಲ್ಲ ತಗೊಂಡ್ ಬಂದಿದ್ನಲ್ಲ, ಇವ್ರು ಬರ್ಲಿಕ್ಕಂದ್ರ ಕೈಲಿನ ಮಾಡೋದ್ ಆಕಿತ್ರಿ ನನಗ. ಇವ್ರಿಬ್ರನ್ನ ಕರ್ಕೊಂಡು ಇದು ಸುತ್ತದ ಹಾಕಿದ್ದಿಲ್ಲ ನನಗ. ಚಂದಾಗ ಸುತ್ಲಿಕ್ಕಂದ್ರ ರೊಟ್ಟಿ ಹರಿತವ್ರೆ ಅವು ಹಾಳಿಗೆ ಹಿಡ್ಕೊಂಡ್ ಹಿಡ್ಕೊಂಡ್ ಹಿಡ್ಕೊಂಡ್. ए गणपति बप्पा मोरिया, देखो देखो मैंने क्या काम किया बड़ा, मैंने आज बहुत काम किया है. ए हे
ಅರ್ಧ
ಇಷ್ಟೊತ್ತನ ಕೂತ್ ಮಾಡೀನ್ ಬಾಶ್ರೀ, ನಿನಗ್ ಕೊಡಕ ಮಾಡೀನ್ ಬಾಯಪ್ಪ. ಹ್ಮ್
ಕ್ಯಾ
ಅಚ್ಚಿ ಮಾಡ್ಬೇಕು ನಾನು, ಅಚ್ಚಿ ಮಾಡ್ಬೇಕು, ಅಚ್ಚಿ ಮಾಡಕ್ ಬೇಕಿಲ್ಲ ಇದು. ಇರ್ಲಿಕ್ ಇದ್ರಲ್ಲೇ ಏಟ್ ಬೀಳುತ್ ನೋಡ್. ಬಾಳ ದಿನ ಆತಲ್ಲ ಅವ್ ಹರ್ದಿದ್ದು ಚಲೋ ಆತ್ರಿ. ಬಾಳ್ ಬಾಳ್ ವರ್ಷದಿಂದ ಹಾಳಿತ್ತದು. ಒಳಗ್ ಬರ್ತೀರಾ? ಅಂದರ್ ಅಜ, ಅಂದರ್ ಅಜ, ಅಜ ಅಂದರ್ ದೋನೋ ಅಜ, ಅಂದರ್ ಅಜ, ಅಜ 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 ಅಜ.
ಹ್ಮ್ ಅವನೇ ಆತಾ है.
ನೀ ಇಲ್ಲೇ ಅದಿಲ್ಲಪ್ಪ ಜಮೀನು ತಗೋಬೇಕಲ್ಲ.
ತಮ್ಮ ಡ್ಯಾನ್ಸ್, ಅವನಿ ಡ್ಯಾನ್ಸ್ ಕರೋ.
ಹೊಡಿ ಹೊಡಿ ಹೊಡಿ, ಹತ್ತೆ ಮಾಡವ್ನ.
ಡಿಕ್ಕಿಚ್ಕಿ ಡಿಕ್ಕಿಚ್ಕಿ, ನಾ ಡ್ರೈವರ್ ನಾ ಡ್ರೈವರ ಇಕ್ಕಿ ನನ್ನ ಲವ್ವರ ಅನ್ನು. ಶ್ರೀ ಮದುವೆ ಮಾಡ್ಕೋತೇನೆ ಈಕಿನ. ನಾ ಡ್ರೈವರ ಗೆಳತಿ ಅನ್ನು.
ನಾ ಡ್ರೈವರ್ ಗೆಳತಿ ಊರೂರ ತಿರುಗವ, ನಿನ್ನ ಪ್ರೀತಿ ಮಾಡವ, ನನ್ನ ಯಾರ ಕೇಳುವ.
ಊರೂರು ತಿರುಗವ. ಆ ಓಲೆ ಏಯ್ श्री को <laughs> टायर्ड हो श्री. आप करो, आप करो.
I love you ಅನ್ಸ್ರಿ.
I love you, I love you one.
ಅವನಿಗ ಅವನಿಗ
<laughs>
ಅವನಿ ಅನ್ನ.
जाओ जाओ जाओ, ಆಕ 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 ಆಕ. ಅರೆ ಬಾಪ್ರೆ, ಶ್ರೀ ತಿರುಬರ ಮೈ ತಿರುಗತ್ತ ಶ್ರೀ ಅಪ್ಪಾಜಿ ತಿರುಬಾರ್ದಂಗ.
अभी बारिश होएगा.
ಮ್ಯಾಲೆ ಮ್ಯಾಲೆ ತಿದ್ದು ತಿಡಿದು ಗೊಂಬೆ ಮಾಡ್ದಂಗ ಮಾಡಿ ಒಳಗಿಂದು ಅಂಡವಣ್ಣ. ನಿಂದೇನಪ್ಪ ಯಾವ ಸೊಳ್ಳಿ ಬರ್ತೈತಿ ಕರೆಂಟಿಗ ಬಾಯಿಗ?
ಕರೆಕ್ಟ್ ಎಲ್ಲ ಬರ್ತದೆ ಸೊಳ್ಳೆ.
ಆಚ ಅಪ್ಪ ಕರೆಂಟ್ ಇದು ನೋಡ್ರಿ ಫ್ರೆಂಡ್ಸ. ಯಪ್ಪ ಯಪ್ಪ, ಒಂದು ನಿಮಿಷ ಇರೋದಾಗಲ್ಲ ಕರೆಂಟ್ ಹೋದ್ರ. ಫ್ಯಾನ್ ಸಣ್ಣ ಗರ್ರ ಅಂತ ಯಾಕೆ ತಿರ್ಗಬಾರ್ದು ಈಗ? ಅಯ್ಯೋ, ಮಳಿ ಬರತೈತಿ.
ಹ್ಮ್ ಸಣ್ಣ.
ಇಷ್ಟು ತಣ್ಣಗ ಹವಾ ಐತಂದ್ರಿ ಸದ್ ಅಬ್ಬಬ್ಬಬ್ಬ ಮೈ ಜೀವ ಚಂದ ಅನ್ಸುತ್ತ. ಓಮ ನಿಂದೇನಪ್ಪ ದಗದ? ನೀನು ಅನ್ನೋದ ಜಾಗರಣ.
ಏ ಗುಡುಗುಡಿ
ವಾ ಗುಡುಗುಡು, ವಾ ಗುಡುಗುಡು,
ಗುಡು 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 ಗುಡು. ಏ ಸುಮ್ಕೋ ಸುಮ್ಕೋ ಬೋವ ಬರ್ತಾ ಗುಡುಗುಡು ಗುಡುಗುಡು ಮುತ್ತ ಬರ್ತಾನ ಸುಮ್ಕೋ ಸುಮ್ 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 ಮುಖ ಕಣ್ಣು ಕಣ್ಣು ಕಣ್ಮುಚ್ಚು ಕಣ್ಮುಚ್ಚು ಕಣ್ಮುಚ್ಚು.
ಶಿಡಿ ಗುಡು ಗುಡು ಗುಡು, ಓಮು ಓಮು ಗುಡುಗುಡು ಆಯ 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 ಆಯ. ನೀನ್ ಏನ್ ಹೊರ್ಕೊತಿದ್ದಿರ್ಬೇಕು ಅಜ್ಜಾಳಕ್ಕ? ಹಾ
ಗುಡುಗುಡು ಮುತ್ತೆ ಬರ್ತಾನೆ, ಗುಡುಗುಡು ಮುತ್ತೆ ಅಪ್ಪಾಜಿ.
ಅಮ್ಮ ಮುಖ ನೀನು.
ಲೈಟ್ ಯಾವಾಗ ಬರ್ತಾನ?
ಹನ್ನೊಂದು ಆತ್ರಿ ಫ್ರೆಂಡ್ಸ. ಬಿಗ್ ಬಾಸ್ ಮುಗಿ ತನ್ನಕ ಕರೆಂಟ್ ಹೋಗ್ಬಿಟ್ಟು
ಚಾರ್ಜರ್ ಚಾರ್ಜರ್ ಹೋಗುತ್ತೆ ಮತ್ತೆ ಲೈಟ್
ಚಾರ್ಜರ್ ಲೈಟ್ ಮುಕ್ಕೊಳ ಟ್ಯಾಬ್ ಲೈಟ್ ತೊಂದು ಏನ್ ಮಾಡ್ತಿ, ಗಾಳಿ ಬೇಕಿತ್ತು ಮೊದಲು. ಈ ಲೈಟ್ ಬಂದು
ಲೈಟ್ ಬಂದು
ಲೈಟ್ ಬಂದು ಹೊರಗೆ ವಿಡ ಮಾಡಕ್ ಮನಸ್ಸು ಇದು ಬರ್ಲಿಲ್ಲ. ಲೈಟ್ ಬಂದು ಮತ್ತೆ ಈಗ ಚಂದ ಅನಿಸ್ತು.
ಲೈಟ್ ಬಂದು
ಏನೂ ಕಾಣದೇ ಇಲ್ಲ. ಇನ್ನು ಬ್ಯಾಟ್ರಿ ಹಚ್ಚಿ ವಿಡಿಯೋ ಮಾಡಿದ್ರು ಕರ ಕಾಣಂಗಿಲ್ಲ ಲೈಟ್ ಇರ್ಲಿಕ್ಕೆ. ಏನು ಹೆಂಗ್ ಮಿಂಚತ್ ನೋಡ್ರಿ, ಗುಡು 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 ಅಂತ. ಹೊರಗಿನ ಲೈಟ್ನು ತೆಗಿಯಪ್ಪ ಯಪ್ಪ, ಈ ನಮ್ನೆ ಗುಡು ಗುಡು. ಏ ಶ್ರೀ ಗುಡು ಗುಡು ಐತಿ, ಹೊರಗೆ ಹೋಗ್ಬಿಡು ಬಾ. ವಾ ಒಟ್ಟ ಇಷ್ಟ್ ದಿನ ಮಳೆ ಇದ್ದಿದ್ದಿಲ್ರಿ, ಇವತ್ತು ಮಳಿ ಬರಾತೈತಿ. ಏ ಗಾಡಿ ಹಾಕೋ ಮೊದಲು, ಗಾಡಿ ತಂಬೋಗು, ಕೊಡು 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 ಕೊಡು. ಇರ್ಲಿಕ್ಕೆ ಮುಂಜಾನೆ ಚಲೋ ಆಗಲ್ಲ ಅದು, ಸಣ್ಣಗೈತಿ, ಹೋಗ್ ಹೋಗು. ಹ್ಞೂ ಗಾಡಿ ತಂಬೋಗು, ಮಳಿ ಬರಾತೈತಿ ಗಾಡಿ ಮಳಿ. ಓ ಹೊರಗೆ ಐತಿವ ನಮ್ಮ ಗಾಡಿ ಪಾಪ. ಅಂಜಿಕ್ ಬರ್ತದಕ್ ಮಳ್ಯಾಗ ಶಿರಿ, ನಮ್ ಗಾಡಿಗೆ ಅಂಜಿಕ್ ಬರ್ತಾ. ಏ ಓಂ ಇಷ್ಟ್ ದಿನ ಮಳಿ ಇದ್ದಿಲ್ರಿ, ಮಳಿ ಚಾಲೂ ಆತು ಇನ್ನ.
ಬಿದ್ದಿ ನಾ ತೊಂಬರ್ತೀನಿ ಸರಿ, ನಾ ತೊಂಬರ್ತೀನಿ, ಇಲ್ಲೇ ಇರು. ಏ ಬರ್ಬೇಡ ಇಲ್ಲಿ ಗುಡುಗುಡಿ.
ಅವನು ಬರವನಿ
ಸರಿ ಬೇಡ, ಸರಿ ಇಲ್ಲೇ ಇರು. ತೊಂಬರ್ಲ ಅಪ್ಪಾಜಿ ಗಾಡಿ. ಹ್ಞೂ ಹ್ಞೂ.
ಜಲ್ದಿ ತೊಂಬ ಅಪ್ಪ, ಉಚ್ಚರಣಕ್ ಇರ್ತಾಳ ಅಲ್ಲಿ. ಓಮು ಅಯ್ಯವ್ವ ಮಿಂಚ, ನಾನು ನಮ್ನಿ ಮಿಂಚುತ್ತೆ ಯವ್ವ. ಹ್ಮ್ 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 ಹ್ಮ್. ಶ್ರೀ ಡಮ್ಮನತ್ ನೋಡಲ್ಲಿ. ನಮ್ಮ ಮನೆಯವ್ರು ಇದನ್ ತರಕ್ ಹೋಗ್ಯಾರ ಈ ಗಾಡಿ ನಮ್ಮದು. ಬಂತವು ಅದು ಸ್ಕೂಟಿ ಈ ಹವಾಕ ಮಳಿ ಹೊರಗ್ ಬಿತ್ತಂದ್ರ ಚಲೋ ಆಗೋದಿಲ್ರಿ. ತೋದವ ಹಾ ಮಿಂಚು ನೋಡಿ ಆ ನಮ್ನಿ ಐತಿ. ಬರ್ರಿ ಬರ್ರಿ ಒಳಗ್ ಬರ್ರಿ. ಹಾ ಅಂಕಲ್ ಇದ್ರೆ ಬ್ಯಾರಲ್ ಎತ್ತಿಡ್ತಿದ್ ನಾನು. ಶ್ರೀ ನೀ ಹೋಗ್ಬೇಡ ಬಾರೋ, ನೋಡಲ್ ಮಿಂಚ ಹೆಂಗ್ ಮಿಂಚತ್ತಾ. ಇಂತ ತಣ್ಣಗ ಹವಾ ನೋಡ್ತೀಯ, ತಣ್ಣಗೈತ್ರಿ. ಮಳಿ ಬರತೈತಿ ಇದ್ರ ಇನ್ನ ನಾಳೆಗ್ ಒಂದಿನ ಮಳಿ ಜೋ ಫುಲ್ ಅದಂತೇಳಿ ತೋರ್ಸ್ಯಾರಂತ. ಇಷ್ಟ್ ದಿನ ಬ್ಯಾಸ್ಗಿ ಬಿಸಿಲಾಗಿ ಈಗ ಮಳೆಗಾಲ ಜೋರಾತ್ರಿ. ನೋಡ್ಬೇಕು ಹೆಂಗಂತೇಳಿ. ಏನಾತು ಉದ್ರಣ ಬಂದ್ಲಿಲ್ಲ? ಹ್ಮ್ ಇಂತ ಇದ್ರೊಳಗ್ ಮಕ್ಕಳನ್ನ ಕರ್ಕೊಂಡು ಹಿಂಗ ಇರ್ಬೇಕ್ರಿ. ಈ ಕಡೆ ಕುದಿ ಅನ್ ನೋಡ್ರಿ ಹೆಂಗ್ ಮಿಂಚತ್ತಿ, ಈ ಕಡೆ ಕುದಿ, ಈ ಕಡೆ ಮಳಿ, ಎಲ್ಲಾ ಮಿಕ್ಸ್ ಮಿಕ್ಸ್ ಭಂಡಾರಿ ಗೋವಾ ಅಂದ್ರ. ಇಪ್ಪ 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 ಓಮ ಬೀಳ್ತಿ ನೀನು.
ಏ ಹೊರಗಿನ ಲೈಟ್ ತೆಗಿ ನೋಡು, ಅವರು ತೆಗ್ದಾರ, ಯಾರು ಹಚ್ಚಿಲ್ ಬಾ ತೆಗಿಂಬರ್ರಿ.
ಏನ್ರಿ?
ಹಾ ತನ್ನ ಗಾಡಿ ಒಳಗಡೆ ಅಂತನ.
ಆಯ್ತಾ? ನಡಿ ನಡಿ.
ನಾನು ಚಪ್ಪಲ್
ಬೇಡ ಬೇಡ, ಇಲ್ಲ ಒಳ್ಳೆ ಸರಿ ಸರಿ
ನಿನ್ ಬೂಟ್ ಎಲ್ಲದ? ಬೂಟ
ಸರಿ, ಮೂಟಲ್ಲಿ ತಗೋ. ಒಂದೊಂದು ಬೂಟು ಸರಿ. ಅವ ಅಲ್ಲ ಬಜ್ಜಿ.
ಅವು ಅಲ್ಲ ನಮ್ಮ
ಬಿಡು ಬಿಡು, ಸಿ ಮುಟ್ಬೇಡ ಬಿಡು. ಅಲ್ಲೂ ಅಲ್ಲ, ಮಮ್ಮಿ ಅಲ್ಲ ಅವು ಬಿಡು.
ಅಲ್ಲಿಡು.
ಏ
जाओ जाओ जल्दी आ जाओ, तेरा गाड़ी ले श्री, गाड़ी ले तेरा, लो गाड़ी लो श्री, जल्दी जल्दी लो गाड़ी.
ನಾರಾಯಣ ಮಿಸ್ತ್ರಿ.
ಹಾಯ್ ಫ್ರೆಂಡ್ಸ, ನೋಡ್ರಿ ನಾನೀಗ ಲೋಗ ಎಂಡ್ ಮಾಡತ್ತೀನಿ. ನಮ್ಮ ಮನೆಯವರಿಗೆ ಅಂತ ರೇಷನ್ ತಂಬ ಅಂತ ಹೇಳಿದ್ನಿ. ಅಬ್ಬಾ ಬಾಬಾ ಅವ್ರಲಾರ್ದಷ್ಟು ರೇಷನ್ ತೊಗೊಂಬಂದಾರೆ. ತಂದಿ
ಪೈಸೆ ನೈ.
ರೇಷನ್ ತಂಬ ಅಂತ ನಾ ಹೇಳಿ ಹೇಳಿನ್ರಿ, ಹ್ಞೂ ಅಂತಂದಾರ. ಆಮೇಲೆ ಅಲ್ಲೆಲ್ಲ ದೋಸ್ತರು ಕೂಡ ಮಾತಾಡ್ಕೊತ ನಿಂತ್ರಂತ ಅಲ್ಲೇ ಟೈಮ್ ಆಗೈತಿ. ಮತ್ತು ವಾಸ್ಕೋಕ್ ಹೋಗಿ ಎಲ್ಲ ರೇಷನ್ ತೊಗೊಂಬರೋತ್ತಿಗೆ ಟೈಮ್ ಆಗುತ್ತೆ, ಇನ್ನು ಮನೆಗೆ ಹೋಗೋಣ ಸರು ಒದ್ರಾಡ್ತಾ ಅಂತ ಫೋನ್ ಮಾಡಿ, ಇಲ್ಲ ನಾಳೆಗೆ ತಗೊಂಬರ್ತೀನ, ಒಂದು ಸ್ವಲ್ಪ ಏನೋ ಕೆಲಸ ಇತ್ತು ಹಂಗೆ ಹಿಂಗೆ ಅಂತೇಳಿ ಫೋನ್ ಮಾಡಿ ಹೇಳಿದ್ರು. ನಾನು ಕೂಡ ಆಯ್ತು ಸರಿ ಬಿಡು ಅಂತ. ಮತ್ತು ಇಲ್ಲಿಂದ ಎಂಟಕ್ಕಲ್ಲೇ ಅವ್ರು ಹೋದ್ರ ಅಂತಂದ್ರೆ ಎಲ್ಲ ತರಕ್ಕೆ ಒಂದು ಅರ್ಧ ತಾಸು ಅದ್ರ ಮ್ಯಾಗ ಈ ಕಡೆ ಬರಾಕ. ನಾನು ಇವ್ರನ್ನ ಬಿಟ್ಟು ರೊಟ್ಟಿ ಮಾ ಮತ್ತು ಇವ್ರು ಬಂದಾಗ ರೊಟ್ಟಿ ಮಾಡಿ, ಅವ್ವ ನಮ್ಮನೆ ಹುಡುಗ ಸುತ್ತ ರೊಟ್ಟಿ ಮಾಡ್ಕೇಸಿ ಇವ್ರಿಗೆ ಒಬ್ಬ ಹುಡುಗರಿಗೆ ಅದೆಲ್ಲ ಊಟ ಮಾಡ್ಸೋತ್ತಿಗೆ ಟೈಮ್ ಆಗುತ್ತಲ್ಲ, ಯೋಚನೆ ಮಾಡಿ ಹಂಗೆ ಬಂದಾರ. ಇರ್ಲಕ್ರಿ ಏನು ತೊಗೊಂಬಂದು ಕೊಡ್ತಾರೆ ನಾನು ನೋಡ್ತೀನಂತ. ಸದ್ಯಕ್ಕೆ ಗೋವಾದಾಗ ಮತ್ತೆ ಮಳೆ ಶುರು ಆಗೈತಿ. ಎರಡು ವಾರ ಆಗೈತ್ರಿ ಕಂಟಿನ್ಯೂಸ್ ಆಗಿ ಮಳೆ ಹೋಗಿತ್ತು. ಸಿಕ್ಕಾಪಟ್ಟೆ ಕುದಿ ನಡೆದಿತ್ತು. ಜಳ ಅಂದ್ರೆ ಆ ನಮ್ನಿ ಜಳ. ಇವತ್ತಿಷ್ಟು ಹೊರಗೆ ನಿಂತು ನೋಡಿದ್ರೆ ಇಷ್ಟು ಚಂದ ಎಸಿ ಬಂದಂಗೆ ಗಾಳಿ, ನ್ಯಾಚುರಲ್ ಗಾಳಿ ಬರತೈತಿ. ಆದ್ರ ಮಳಿನೂ ಬರತೈತಿ, ಅದ್ರ ಜೊತೆಗೆ ಸಿಡ್ಲುನು ಐತ್ರಿ. ಓನಪ್ಪ ನಮ್ಮ ಓಮ ನೋಡ್ರಿ, ಆ ಕ್ಯಾ ಓದಿರೇಕೋ. ಹಾಂ ಓಕೆ ರೀ, ಇರ್ಲಿ.
ಚಲೋ ಬಾಯ್.
ಮತ್ತೆ ನಾಳೆ ವಿಡಿಯೋದಾಗ ಸಿಗುನಂತ. ಅಲ್ಲಿವರೆಗೂ ಇವತ್ತಿನ ವ್ಲಾಗಿಗೆ ಬಾಯ್ ಹೇಳ್ತೀನಿ ನೋಡ್ರಿ.
ತಡಿ ತಡಿ ತಡಿ.
ಇನ್ನೊಂದು ಸ್ವಲ್ಪ ಮಾತಾಡ್ದಿತ್ತು ನನಗೆ. ಮತ್ತು ಓಂಕಾರನು ಸ್ವಲ್ಪ ಕೈಯಮ್ಮಿಯ ನಡ್ಸ್ಯಾನ, ಅವ್ನು ಮಲಗಿಸ್ತೀನಿ ರೀ. ಟೈಮ್ ಭಾಳ ಆಗೈತಿ, ಅವ್ ಮಲ್ಕೊಂಡವ್ ಎತ್ತು ಎದ್ದಾನ, ಹಾಗಾಗಿ ಅವಾಗ ನಿದ್ದಿದ ಟೈಮ್ ಕೆಟ್ಟಂಗೆ ಆಗೈತಿ ನೋಡ್ರಿ.
ಬಾಯ್ ಬಾಯ್
ಸರಿ ಬಾಯ್ ಕರ್, ಬಾಯ್ ಕರ್.
ಬಾಯ್ ಅಣ್ಣ.
ನೋಡೊಂದು ಮಾಡಿದ್ರ ಅಪ್ಪನ ಮಗನೇ ಅಲ್ಲ.
ಬಾಯ್ ಅಣ್ಣಪ್ಪಾಜಿ.
ಅಯ್ಯೋ ನಮ್ಮ ಮೇಳುದು ಬೀಳುದು ಮಾಡತ್ತನ್ರಿ. ಓಕೆ ರೀ, ಬಾಯ್. ಸಪೋರ್ಟ್ ಮಾಡ್ತೀರಿ ಇದೇ ಥರ.
ಬಾಯ್ ಎಲ್ಲರಿಗೂ, good night,
ಹೊಸಬ್ರು ನನ್ನ ಚಾನಲ್ ನೋಡತ್ತಿದ್ರ ದಯವಿಟ್ಟು subscribe ಮಾಡ್ಕೊರಿ,
love you one love you one.
Like ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಓಕೆ ರೀ, ಬಾಯ್.